ನಾವೊಂದು ಕಾರ್ಯದಲ್ಲಿ ಸಫಲರಾಗಬೇಕು, ಆಶೀರ್ವಾದಗಳನ್ನು ಕಾಣಬೇಕು, ಜಯಶಾಲಿಗಳಾಗಬೇಕು ಅಂದರೆ ಅದಕ್ಕಾಗಿ ಹಲವು ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತೇವೆ, ಅನೇಕ ವಿಧಗಳಲ್ಲಿ ಪ್ರಯಾಸ ಪಡುತ್ತೇವೆ. ಆದರೆ ಇದೆಲ್ಲವುಗಳ ಮಧ್ಯದಲ್ಲಿ ನಾವು ಒಂದು ವಿಷಯವನ್ನು ಮಾತ್ರ ಮರೆತು ಬಿಡಬಾರದು. ನಮಗೆ ಬರುವಂಥ ಎಲ್ಲ ಜಯಗಳು, ಎಲ್ಲ ಆಶೀರ್ವಾದಗಳು ಕರ್ತನಿಂದಲೇ ಆಗಿದೆ. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿ ನಿಂತಿದ್ದರೂ ಜಯವು ಯೆಹೋವನಿಂದಲೇ. ಆದ್ದರಿಂದ ಸಿದ್ಧವಾಗಿರುವಂಥ ಕಾರ್ಯಗಳು ಇದ್ದರೂ ಜಯವು ಕರ್ತನಿಂದಲೇ ಎಂಬುದನ್ನು ಅರಿತು ಆತನ ಮೇಲೆ ಪೂರ್ಣವಾದಂಥ ಭರವಸೆಯನ್ನು, ಆಶ್ರಯವನ್ನು ಇಟ್ಟು ಜೀವಿಸುವುದಾದರೆ ಸಿದ್ಧತೆಗಳಿಗೆ ಮೀರಿ ಕೆಲವೊಂದು ಶೋಧನೆಗಳು ಬರುವಾಗ, ಕಷ್ಟಗಳು ಬರುವಾಗ, ಕೊರತೆಗಳು ಬರುವಾಗ ಕರ್ತನು ಅದನ್ನು ಸಂಧಿಸುತ್ತಾನೆ. ಅವುಗಳ ಮಧ್ಯದಲ್ಲಿ ನೀವು ಪೂರ್ಣ ಜಯಶಾಲಿಗಳಾಗಿ ಆ ವಿಷಯದಲ್ಲಿ ಕರ್ತನ ಆಶೀರ್ವಾದಗಳನ್ನು, ಮೇಲುಗಳನ್ನು ಅನುಭವಿಸುವಂತೆ ವಿಷಯಗಳನ್ನು ಬದಲಾಯಿಸುತ್ತಾನೆ.